ಉಪಕಾರ ಜಾಸ್ತಿ ಆಗೈತಿ. ನಮ್ಮ ಮ್ಯಾಲಿಂದ ಎಷ್ಟು ಉಪಕಾರ ಮಾಡಿದೆ? केले उपकार सांगू काय, बाप न करी ऐसी माय, धर्मे त्यांच्या देखिले पाय, दिले अक्षय अभय ವರದಾನಗ. ನಮ್ಮ ಜೀವನ ಮ್ಯಾಲಿಂದ ಈ ಸಂತ ಮಹಾತ್ಮರು ಉಪಕಾರ ಮಾಡಿದ್ರು. ಉಪಕಾರ ಹೆಂಗೆ ಬರ್ತೈತಿ ನಮ್ಮ ಮ್ಯಾಲಿಂದ? ನಾವು ಯಾವ ಹಾದಿದಿಂದ ಹೋಗ್ತೀವಿ, ಈ ಹಾದಿ ಶುದ್ಧ ಆಗೈತಿ ಇಲ್ಲ ನಮ್ಮ ಕಡೆಯಿಂದ ತಪ್ಪಾಗೈತಿ, ಈ ಯಾರು ತೋರಿಸ್ತಾರ ಶುದ್ಧ ಆಗೈತಿ. ನಮ್ಮ ಮ್ಯಾಲಿಂದ ಅವರಿಗೆ ನಮ್ಮ ಮ್ಯಾಲಿಂದ ಉಪಕಾರ ಮಾಡ್ತಾರೆ. वाट दावी त्याच्या पुण्या नाही पार, होती उपकार ಅಗಣಿತ. ನಾವು ಯಾವ ಹಾದಿಯಿಂದ ಹೋಗ್ತೀವಿ, ಈ ಹೋಗೋದ ಟೈಮ್ದಾಗ ನಮಗೆ ಶುದ್ಧ ಹಾದಿ ಯಾರು ತೋರಿಸ್ತಾರ, ಈ ನಮ್ಮ ಮೇಲಿಂದ ಉಪಕಾರ ಮಾಡ್ತಾರೆ. ಮತ್ತು ನಮ್ಮ ಜೀವನ ಈ ಹಾದಿ ಯಾವ ಜೀವನ, ನಮ್ಮ ಈ ಜೀವನದಲ್ಲಿ ನಾವು ಹುಟ್ಟದ, ನಾವು ಯಾರ ಕಡೆ ಎಲ್ಲಾರ ಕಡೆ ತಿರುಗಾಡ್ತೀವಿ, ಮತ್ತು ಭಗವಂತ ಕಡೆ ಹೋಗಂಗಿಲ್ಲ. ಎಲ್ಲ ಕಡೆ. ಮತ್ತು ನಮ್ಮ ಜೀವನ ಧ್ಯೇಯ ಭಗವಂತ ಕಾಲಾಗ ದರ್ಶನ, ಹೇ ಅಷ್ಟ ನಮ್ಮ ಜೀವನ ಧ್ಯೇಯ. ಈ ಹಾದಿ ಬಿಟ್ಟು ನಾವು ಎಲ್ಲಾರ ಕಡೆ ತಿರುಗಿ ಮತ್ತು ನಮಗೆ ಅವತಾರ ಮಾಡಿಂದ ಈ ಹಾದಿ ತೋರಿಸಿದೆ. केले उपकार सांगू काय. ನಮ್ಮ ತಾಯಿ ತಂದೆ ಅಷ್ಟು ಉಪಕಾರ ನಮ್ಮ ಮೇಲಿಂದ ಮಾಡಿದಿಲ್ಲ, ಎಷ್ಟು ಉಪಕಾರ ನಮ್ಮ ಮೇಲಿಂದ ಮಾಡಿದ್ದೆ. बाप न करी ऐसी माय. ಎಷ್ಟು ಉಪಕಾರ ಮಾಡಿದೆ. धर्मे त्यांच्या देखिले पाय. ಅವರಿಗೆ ಉಪಕಾರದಿಂದ ನಾವು ಈ ಜನ್ಮದಲ್ಲಿ ಭಗವಂತ ಕಾಲು ನೋಡಿದ್ವಿ. धर्मे त्यांच्या देखिले पाय, ಅಷ್ಟ ಕಾಲು ನೋಡಂಗಿಲ್ಲ. दिले अक्षय अभय दानगा. ಈ ಸುಖ ನಮಗೆ ಪ್ರತಿ ಜನ್ಮದ ಸಿಕ್ಕೋದ ವ್ಯವಸ್ಥೆ ಮಾಡಿದೆ. ಈ ವ್ಯವಸ್ಥೆ ಮಾಡಕ್ಕಾಗಿ ಆ ಕಡೆಗೆ ಈ ಸಂತ ಮಹಾತ್ಮರು ಬರ್ತಾರ. ಅವತಾರ तुम्हा धराया कारण धराया जड ಮಹಾಪುರುಷಿ. ನಮ್ಮ ಜೀವ ಮ್ಯಾಲಿಂದ ಉಪಕಾರಕ್ಕಾಗಿ ಈ ಮಹಾತ್ಮರು ಬರ್ತಾರ. ಮತ್ತು ಅವರಿಗೆ ಏನು ಕೆಲಸ ಇರಲಿಲ್ಲ. उपकारासाठी केले हे उपाय, येणे विन काय. ಈ ಕಡೆ ಬರ್ಲಾಕ ನಮಗೆ ಏನು ಕೆಲಸ ಇಲ್ಲ. ಅಷ್ಟ ನಿಮ್ಮ ಜೀವ ಮ್ಯಾಲಿಂದ ಉಪಕಾರಕ್ಕಾಗಿ ನಾವು ಬಂದಿದ್ದೀವಿ. येथे उपकारासाठी.